ಕಾಮಿಡಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರು. ಪಿ ಡಿ ಒ ಹಗರಣ ಆಗಿದೆ, ಹುದ್ದೆನ ಲಂಚಕ್ಕೆ ಸೇಲ್ ಮಾಡ್ಕೊಂಡಿದ್ದಾರೆ. ಕಷ್ಟಪಟ್ಟು ಹೋದಂತಹ ಒಂದು ವಿದ್ಯಾರ್ಥಿ ಹತ್ತು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಇದ್ದಾಳೆ. ದಾಖಲಾತಿಗಳು ಬೇಕಲ್ವಾ? ಅಪ್ಲಿಕೇಶನ್. ಮೀನಾಕ್ಷಿ ಅನ್ನೋ ಒಂದು ವಿದ್ಯಾರ್ಥಿ ಕಷ್ಟಪಟ್ಟು ಪಿ ಡಿ ಒ ಓದಿರೋದು. Hall ticket hall ticket number Meenakshi ಅವಳ ನಂಬರು, ಯಾವ ಡೇಟಲ್ಲಿ ಎಕ್ಸಾಮ್ ಬರ್ದಿರೋದು. ಇದು O M R sheets, question paper. O M R sheet ತೋರಿಸ್ತೀವಿ ರೀ. ಇದು O M R sheets. O M R sheets ಅನ್ನೋದು ಸೀಕ್ರೆಟು. ಇದನ್ನೇ ರಿವೀಲ್ ಮಾಡ್ತಾ ಇದ್ದಾಳೆ ಅಂದ್ರೆ ಆ ಹುಡುಗಿ ಸತ್ಯ ಇದೆ. ಪಿ ಡಿ ಒ ಹುದ್ದೆ ಹಗರಣ ಆಗಿದೆ, ಎಷ್ಟು ಲಕ್ಷಕ್ಕಾಗಿದೆಯೋ ಗೊತ್ತಿಲ್ಲ ಪಿ ಡಿ ಒ ಹುದ್ದೆಗಳ ಹಗರಣ. ಇದು ಕ್ವಶನ್ ಪೇಪರ್, ಇದು ಸಾಕ್ಷಿ,
ಡಾಕ್ಯುಮೆಂಟ್ ವೆರಿಫಿಕೇಶನ್
ಇದು documents verification, P D O documents verification original certificate.
original.
ಅವಳ ಫೋಟೋ ನೋಡಿ ಮೀನಾಕ್ಷಿ. ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ಸರ್? ಮೇಡಮ್, ಇಷ್ಟು ವರ್ಷದಿಂದ ನೀವೇನ್ ಮಾಡ್ತಾ ಇದ್ರಿ? ಅದನ್ನೇ ಕೇಳ್ತಾ ಇರೋದು. ಯಾವ ಅಧಿಕಾರಿಗಳಿಗೂ ಗೊತ್ತಿಲ್ವಾ? ಪೊಲೀಸರ ಹತ್ರ ಹೋಗ್ಬೋದಾಗಿತ್ತಲ್ಲ, ಲಾಯರ್ಗಳ ಹತ್ರ ಹೋಗ್ಬೋದಾಗಿತ್ತಲ್ಲ, ಕೋರ್ಟ್ಗೆ ಹೋಗ್ಬೋದಾಗಿತ್ತಲ್ಲ ಅಂತ ಜನ ಕೇಳ್ತಾವ್ರೆ. ನೀವು ಹೋಗಿದ್ರಾ? ಯಾರು ಕಾಂಟ್ಯಾಕ್ಟ್ ಮಾಡಿದ್ರಾ?
ಹೌದು, ಇದು ಕ್ವಶನ್ ಎಲ್ರಿಗೂ ಡೌಟ್ ಬಂದೇ ಇರುತ್ತೆ. ಇಷ್ಟು ದಿನ ಅನ್ಯಾಯ ಆಗಿದೆ ಕರೆಕ್ಟು, ಎಲ್ಲಾರು ವಿಚಾರಿಸಿದ್ರೆ ಏನ್ ಮಾಡ್ತಿದ್ರಿ ಇಷ್ಟು ದಿನ? ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ತರ ಸೆಲೆಕ್ಷನ್ ಲಿಸ್ಟ್ ಬಂದಾಗ ನೆಕ್ಸ್ಟ್ ವೀಕ್ ಹೋಗಿ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ರಿಕ್ವೆಸ್ಟ್ ಲೆಟರ್ ಕೂಡ ಕೊಟ್ಟಿದ್ದೀನಿ, ಇದೆ ಆ ರಿಕ್ವೆಸ್ಟ್ ಲೆಟರ್ ಇದೆ ನನ್ನ ಹತ್ರ. ಕೊಟ್ಟದಾಗ ಕೊಟ್ಟಾಗ ಏನಂದ್ರು, ವೇಟಿಂಗ್ ಲಿಸ್ಟ್ ನಿಮ್ದು, ನಮ್ಗೆ ಇವಾಗೆ ಕೊಡ್ಬೇಕು ಆ ಥರ ಏನಿಲ್ಲ, ನೀವು ವೇಟ್ ಮಾಡಿ ನಾವು ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ ನನಗೆ. ಆಯ್ತು, ಆ ಥರ ಅಂದ್ಮೇಲೆ ಕೊಡ್ತಾರೆ ಬಿಡು ಅಂತ ಎರಡ್ ಸಾವಿರದ ಹತ್ತೊಂಬತ್ತರು ಆಯ್ತು. ನೆಕ್ಸ್ಟ್ ಇಪ್ಪತ್ತು ಕೋವಿಡ್, ಅವಾಗೂ ಬಿಟ್ಟಿಲ್ಲ. ಕೋವಿಡ್ ಅಲ್ಲಿ ಹೋಗಿ ಮನವಿ ಮಾಡ್ಕೊಂಡಿದ್ದೀನಿ, ಕೇಳಿದೀನಿ, ಅದೇ ಮಾಹಿತಿ ಬರ್ತಿದೆ ನನಗೆ. ಆಮೇಲೆ ಎಗೇನ್ ಇಪ್ಪತ್ತೊಂದರಲ್ಲೂ ಅದೇ ತರ ಆಯ್ತು. ನಾನು ಲಾಯರ್ನ ಅವಾಗೆ ಹೋಗಿ ಭೇಟಿ ಆಗಿದ್ದೀನಿ, ಅವರು ಈ ಕೇಸ್ ತಗೊಳಕ್ಕೆ ರೆಡಿ ಇರ್ಲಿಲ್ಲ ಅವಾಗ.
ಎಷ್ಟು ಲಾಯರ್ಗಳನ್ನ ಭೇಟಿ ಮಾಡಿದ್ದೀರಾ?
ಅಮ್ಮಮ್ಮ ಅಂದ್ರೆ ಒಂದು ಹದಿನೈದು ಲಾಯರ್ಗಾದ್ರೂ ಈ
ಹದಿನೈದು ಇಪ್ಪತ್ತು ಲಾಯರ್ಗಳನ್ನ ಹಿಡ್ಕೊಂಡಿದ್ದಾರೆ, ಕೈ ಕಾಲು ಹಿಡ್ ಹಿಡ್ದಿದ್ದಾರೆ, ಯಾರು ಮುಂದಕ್ಕೆ ಬರ್ತಿಲ್ಲ. ಸಣ್ಣ ಅಧಿಕಾರಿಯಿಂದ ದೊಡ್ಡ ಅಧಿಕಾರಿಗಳು ಕೂಡ ಒಳಗಡೆ ಹೋಗ್ತಾರೆ. ಅಷ್ಟು ದೊಡ್ಡ ಹಗರಣಗಳಾಗಿದೆ. ಪೊಲೀಸ್ ಅಧಿಕಾರಿಗಳ ಹತ್ರ ಹೋಗಿದ್ದೀರಾ?
ಹೌದು ಹೌದು
ಲಾಯರ್ಗಳ ಹತ್ರ ಹೋಗಿದ್ದೀರಾ? ಲಾಯರ್ಗಳು ಪೊಲೀಸರು ಏನ್ ಮಾಡ್ತಾರೆ ಸರ್? ಅವ್ರ ಕಡೆಯಿಂದ ಅವ್ರಿಗೆ ಬೇರೆ ಕಡೆಯಿಂದ ಒತ್ತಡ ಬರುತ್ತಲ್ವಾ?
ಹ್ಮ್ ಹೌದು.
ನಿಮ್ಗೆ ಆರ್ಡರ್ ಕಾಪಿ ಬಂದಿದ್ಯಾ?
ಇಲ್ಲ, ಬಂದಿಲ್ಲ,
ಇವ್ರಿಗೆ ಆರ್ಡರ್ ಕಾಪಿ ಬಂದಿಲ್ಲ. ನಿಮ್ಮ ಆರ್ಡರ್ ಕಾಪಿ ಏನಾಯ್ತು?
ಅದು ಗೊತ್ತಿಲ್ಲ, ಯಾರು ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ನಂದು ಏನಿದೆಯೋ ಫೈಟ್, ನನ್ನ ಜಾಬ್ದು ಏನಿದೆಯೋ ನಾನು ಫೈಟ್ ಮಾಡಿದ್ದೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ ನಾನು ಲೆಟರ್ ಕೊಟ್ಟಿದ್ದೀನಿ, ಅವ್ರ ಕಡೆಯಿಂದನೂ ತರಿಸಿದ್ದೀನಿ. ಆನ್ಸರ್ ಏನು ಬರ್ಲಿಲ್ಲ, ಅವರು ಬೇರೆ ತರ ಮಾಹಿತಿ ಕೊಡ್ತಿದ್ದಾರೆ. ಕಂಪ್ಲೇಂಟ್ ಮಾಡಕ್ ಮಾಡ್ ಮಾಡ್ಲಿಲ್ಲ, ಕಂಪ್ಲೇಂಟ್ ಮಾಡಿಲ್ಲ. ಯಾಕಂದ್ರೆ ಸಾಕ್ಷಿ ಇಲ್ವಲ್ಲ, ಯಾರ ಮೇಲೆ ಅಂತ ನಾನು ದೂರ್ ಕೊಡ್ಲಿ? ಕಂಪ್ಲೇಂಟ್ ಒಂದು ಮಾಡಿಲ್ಲ. ಲಾಯರ್ನ ಭೇಟಿ ಮಾಡಿದ್ದೀನಿ ಇದ್ರ ಬಗ್ಗೆ. ಅದು ನೋಡಿದ ತಕ್ಷಣ ಡಾಕ್ಯುಮೆಂಟ್ಸ್ ಎಲ್ಲ ಲೀಸ್ಟ್ ನೋಡಿದ್ರೆ ಅವ್ರು ಕನ್ಫರ್ಮ್ ಆಯ್ತು, ಎಲ್ಲಾ ರೀತಿ ಅವ್ರಿಗೆ ಮಾಹಿತಿ ಗೊತ್ತಾಯ್ತು ಲಾಯರ್ಗೆ. ಆದ್ರೆ ಕೆಲವು ಲಾಯರ್ಗಳು ಭಯಗಳು ಇದೆ, ಭಯ ಪಡ್ತಿದ್ದಾರೆ ಈ ಕೇಸ್ ತಗೊಳ್ಳೋದಿಕ್ಕೆ, ಮುಂದೆ ಬರ್ತಿಲ್ಲ. ಇದೊಂದು ಸಮಸ್ಯೆ ಆಗ್ತಿದೆ ನನಗೆ.
ಪಿ ಡಿ ಒ ಹಗರಣ ಆಗಿರೋದು ಈ ಹುಡುಗಿ ಅಭ್ಯರ್ಥಿ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರೋದು ಇವರು, ಆದ್ರೆ ಇವ್ರ ಹುದ್ದೆನ ಬೇರೆಯವರು ಲಂಚ ಕೊಟ್ಟು ತಗೊಂಡಿದ್ದಾರೆ. ಅದಕ್ಕೆಲ್ಲ ಮಾಹಿತಿ ಇವರು. ನೀವು ಪಿ ಡಿ ಒ ಆಗ್ಬಾರ್ದಾಗಿತ್ತು, ಸಿ ಐ ಡಿ ಆಫೀಸರ್ ಆಗ್ಬೇಕಿತ್ತು. ಯಾಕಂದ್ರೆ ಪ್ರತಿಯೊಂದು ಇಂಚು ಇಂಚು ಕೂಡ ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ. ಅವ್ರ ಹುದ್ದೆ ಹೆಂಗ್ ಫೇ ಇದಾಯ್ತು, ಫೇಕ್ ಆಗಿ ಬೇರೆಯವ್ರು ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಇಂಚು ಇಂಚು ಕೂಡ ಮಾಹಿತಿ. ಮೇಡಮ್ ಎಲ್ಲಿ ಮೇಡಮ್ ನಿಮ್ಗೆ ಅಪಾಯಿಂಟ್ಮೆಂಟ್ ಆಗ್ಬೇಕಿತ್ತು?
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಅಪಾಯಿಂಟ್ ಆಗ್ಬೇಕಾಗಿತ್ತು. ನೋಡಿ, ನಾನು ಇಷ್ಟೊಂದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದೀನಿ, ಎಲ್ಲ ಪ್ರೂಫ್ ಕಲೆಕ್ಟ್ ಮಾಡಿ ನನ್ಗೆ ನಾನು ಒಬ್ಳಿಗೆ ಅನ್ಯಾಯ ಆಗಿದೆ ಅಂತ ನಾನು ಮೀಡಿಯಾಗೆ ಬಂದಿಲ್ಲ, ಇಲ್ಲ ಇನ್ನೇನೋ ಮಾಡ್ಬೇಕಂತ, ಇಲ್ಲ ಬೇರೆಯವ್ರನ್ನ ದೂಷಣೆ ಮಾಡ್ಬೇಕು, ಇಲ್ಲ ಬೇರೆ ತರ ಅಕ್ರಮ ಮಾಡ್ಬೇಕು, ಇಲ್ಲ ದುಡ್ಡು ತಿನ್ಬೇಕು, ಇಲ್ಲ ದುಡ್ಡು ಕೊಟ್ಟು ಆ ತರ ನನಗೆ ಆ ಉದ್ದೇಶ ಇಲ್ಲ. ನನಗೆ ಅನ್ ನಿಜವಾಗ್ಲೂ ಅನ್ಯಾಯ ಆಗಿದೆ, ಈ ವಿಷಯದಲ್ಲಿ ಆಗಿದೆ. ಮತ್ತೆ ನನಗೆ ಅಲ್ಲ, ಸುಮಾರು ಜನಕ್ಕೆ ಅನ್ಯಾಯ ಆಗಿದೆ. ಅವ್ರ ಪರವಾಗಿ ನನಗೆ ತುಂಬಾ ಬೆದರಿಕೆ ಕಾಲ್ಸ್ ಬಂದಿದ್ದಾವೆ, ತುಂಬಾ ಪೋಸ್ಟ್ಗಳು ಮಿಸ್ಯೂಸ್ ಆಗಿದ್ದಾವೆ. ಇವೆಲ್ಲ ತನಿಖೆ ಮಾಡಿದ್ದೀನಿ, ಹೆಂಗ್ ಹೆಂಗ್ ಆಗಿದೆ ಎಲ್ಲ ಆಫೀಸ್ಗಳನ್ನು ಓಡಾಡಿದ್ದೀನಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಹೋಗಿದ್ದೀನಿ, ಆ ಕಚೇರಿಗಳಿಗೆ ಹೋಗಿದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದ್ದೀನಿ, ಪ್ಲಸ್ ಮಹಿಳಾ ಆಯೋಗ, ಸಮಾಜ ಕಲ್ಯಾಣ ಇಲಾಖೆ, ಪ್ರತಿಯೊಂದು ಇಲಾಖೆಗೆ ಹೋಗಿ ಇದ್ರ ಬಗ್ಗೆ ತನಿಖೆ ಮಾಡಿದ್ದೀನಿ. ಇನ್ಸ್ಟಿಟ್ಯೂಟ್ ದೊಡ್ಡ ದೊಡ್ಡವ್ರ ಹತ್ರ, ಪ್ರೊಫೆಸರ್ಸ್ ಹತ್ರ ಎಲ್ಲ ವಿಚಾರಿಸಿದ್ದೀನಿ. ಸುಮ್ಮನೆ ಏನು ಮಾ ನಾವು ಕಾಮೆಂಟ್ ಮಾಡೋದು ಅಷ್ಟೊಂದು ಈಸಿ, ಆದ್ರೆ ಅದರಲ್ಲಿ ಅನುಭವಿಸಿದವ್ರಿಗೆ ಕಷ್ಟ, ಕಷ್ಟಪಟ್ಟವ್ರಿಗೆ ಇದ್ರ ಪೈನ್ ಅನ್ನೋದು ಗೊತ್ತಾಗುತ್ತೆ.